ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತೆಯೇ ಪುಣ್ಯಕೀರ್ತೆಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ 36ನೆಯ ಭಾಗವನ್ನು ಇವತ್ತಿನ ದಿವಸ ನಾವು ನೋಡೋಣ. ಪರಿಮಳ ಗ್ರಂಥದಲ್ಲಿ ನಮ್ಮ ಜೀವನದ ಉದ್ಧಾರಕ್ಕೆ ಅತ್ಯಂತ ಅನಿವಾರ್ಯವಾದ ವಿದ್ಯೆಯನ್ನು ಉಪದೇಶ ಮಾಡ್ತಾ ಹೋಗ್ತಾರೆ. ವಿದ್ಯೆ ಅಂದರೆ ಅದು ಪರಿಮಳ ಗ್ರಂಥದಿಂದಲೇ ನಾವು ಪಡೆದುಕೊಳ್ಬೇಕು. ಮತ್ತು ಪರಿಮಳ ಗ್ರಂಥದ ವ್ಯಾಖ್ಯೇಯವಾದ ನ್ಯಾಯಸುಧಾ, ಅನುವ್ಯಾಖ್ಯಾನ, ಬ್ರಹ್ಮಸೂತ್ರ, ವೇದ ಇವುಗಳಿಂದಲೇ ನಾವು ವಿದ್ಯೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ನಾವು ಅಂದುಕೊಂಡಿದ್ದೀವಿ ನಾವು ಕೂಡ ವಿದ್ಯಾಶಾಲೆಗಳಿಗೆ ಹೋಗ್ತೀವಿ, ಶಾಲೆಗಳಿಂದ ವಿದ್ಯೆಯನ್ನು ಕಲಿತೀವಿ ಅಂತ. ವಿದ್ಯೆ ಅಂತಂದರೆ ಮನುಷ್ಯತ್ವವನ್ನು ಹಾಗೂ ಹರಿಭಕ್ತಿಯನ್ನು, ಜೀವನದ ಸಾಧನೆಯ ಮಾರ್ಗವನ್ನು ತಿಳಿಸುವಂತಹ ಅಂತರಂಗದ ಔನ್ನತ್ಯಕ್ಕೆ ಕಾರಣವಾದದ್ದು ವಿದ್ಯೆ. ಆದರೆ ಈ ಶಾಲೆಗಳಿಂದ ಹಾಗೂ ನಾವು ಲೌಕಿಕ ವಿದ್ಯೆಗಳಿಂದ ಇಂಥ ವಿದ್ಯೆ ಸಿಗೋದಿಲ್ಲ. ಅವು ನಮ್ಮ ಜೀವನದಲ್ಲಿ ಹಣ ಸಂಪಾದನೆ ಮಾಡೋದು ಹೇಗೆ ಎಂಬ ಟ್ರೈನಿಂಗ್ ಸೆಂಟರು ಅಂತ ಅಷ್ಟೇ ಹೇಳ್ಬೋದು. ಅಥವಾ ನಾವು ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ಹೇಗೆ ತೊಡಗಿಸಿಕೊಳ್ಬೇಕು ಅನ್ನೋದಕ್ಕೆ ಒಂದು ಟ್ರೈನಿಂಗ್. ವಿದ್ಯೆ ಅಂತಂದರೆ ಅದು ಕೇವಲ ವೇದ ಹಾಗೂ ವೇದ ವ್ಯಾಖ್ಯಾನಗಳಿಂದ ಮಾತ್ರ ದೊರಕುತ್ತೆ. ಇದು ನಮ್ಮ ಆತ್ಮೋನ್ನತಿಗೆ ಕಾರಣವಾಗುತ್ತೆ. ಮನುಷ್ಯತ್ವ, ಶೀಲ, ಸಜ್ಜನಿಕೆ, ಸ್ವಭಾವ ಇವೆಲ್ಲವೂ ಕೂಡ ಅಭಿವ್ಯಕ್ತವಾಗುವುದು ಇಂಥ ವಿದ್ಯೆಯಿಂದ. ಅದಕ್ಕೋಸ್ಕರ ನಾವು ಎಷ್ಟೇ ಲೌಕಿಕ ವಿದ್ಯೆಯನ್ನು ಗಳಿಸಿದ್ರೂ ಅಲೌಕಿಕ ವಿದ್ಯೆಗೆ ಆಗಮಿಸಲೇಬೇಕು. ಅಲೌಕಿಕ ವಿದ್ಯೆಯಿಂದಷ್ಟೇ ನಮಗೆ ನಿಜವಾದ ಸ್ಫುರಣ, ಯಥಾರ್ಥ ಜ್ಞಾನ ಪ್ರಾಪ್ತವಾಗುತ್ತೆ. ಹೀಗೆ ಪರಿಮಳ ಗ್ರಂಥದಲ್ಲಿ ಅನೇಕ ವಿಚಾರಗಳನ್ನು ಹೇಳ್ತಾ ಅದೃಶ್ಯತ್ವಾಧಿಕರಣ ಅಂತ ಒಂದು ಭಾಗ, ಅದರಲ್ಲಿ ಭಗವಂತನ ಸ್ವರೂಪ ಹೇಗಿದೆ ಅನ್ನೋದನ್ನು ವಿಚಾರವನ್ನು ಮಾಡ್ತಾರೆ. ಭಗವಂತನಲ್ಲಿ ದುಃಖವಿಲ್ಲ, ಅವನು ಮನುಷ್ಯನಲ್ಲ, ಅವನು ಜಡವೂ ಅಲ್ಲ. ಹೀಗೆ ಅಲ್ಲ ಇಲ್ಲಗಳೇ ಭಗವಂತ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಕೆಡುಕಿಲ್ಲ, ಕಷ್ಟ ಇಲ್ಲ, ದುಃಖವಿಲ್ಲ, ನಿದ್ರೆ ಇಲ್ಲ, ಹಸಿವಿಲ್ಲ, ಬಾಯಾರಿಕೆ ಇಲ್ಲ, ಇವೆಲ್ಲ ಇಲ್ಲಗಳು. ಇನ್ನು ಜಡ ಅಲ್ಲ, ಮನುಷ್ಯ ಅಲ್ಲ, ಕ್ರಿಮಿಕೀಟ ಅಲ್ಲ, ದೇವತೆ ಅಲ್ಲ, ಋಷಿ ಅಲ್ಲ, ಗಂಧರ್ವ ಅಲ್ಲ, ಹೀಗೆ ಇವೆಲ್ಲವೂ ಕೂಡ ಅಲ್ಲಗಳು. ಹೀಗೆ ಕೆಲವು ಇಲ್ಲಗಳು, ಕೆಲವು ಅಲ್ಲಗಳು. ಇದುವೇ ಭಗವಂತ.
ನೇತಿ ನೇತಿ ಆತ್ಮ ಪರಮಾತ್ಮ. ಪರಮಾತ್ಮನನ್ನು ನಾವು ಹೇಗಿದ್ದಾನೆ ಅಂತ ತಿಳಿದುಕೊಳ್ಳಬೇಕು ಅಂತಾದರೆ ಅವನು ಯಾವುದು ಅಲ್ಲ ಅಲ್ಲ ಅನ್ನೋದನ್ನು ತಿಳಿತಾ ಹೋಗಬೇಕು. ಯಾಕೆಂದರೆ ನಮ್ಮ ಮನಸ್ಸಿನ ತುಂಬ ತುಂಬಿರುವುದೇ ಈ ಕೆಟ್ಟ ವಿಚಾರ, ಅಪರಿಪೂರ್ಣವಾದ ವಸ್ತುವಿನ ಜ್ಞಾನ, ಇದೇ ನಮ್ಮ ಮನಸ್ಸಿನಲ್ಲಿ ತುಂಬಿರೋದು. ಇನ್ನೆಲ್ಲ ತೆಗೆದುಹಾಕಬೇಕು ಅಂದರೆ ದೇವರು ಇದಲ್ಲ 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 ಅಂತ ತಿಳ್ಕೊಳ್ತಾ ಹೋಗಬೇಕು. ಆಗ ನಮಗೆ ಗೊತ್ತಾಗುತ್ತೆ ಇದೆಲ್ಲದಕ್ಕಿಂತ ವಿಲಕ್ಷಣನಾದವನು ದೇವರು ಅಂತ ನಮಗೆ ಪರಿಜ್ಞಾನ ಉಂಟಾಗುತ್ತೆ. ಆ ಶ್ರೇಷ್ಠವಾದ ಪರಿಜ್ಞಾನಕ್ಕೋಸ್ಕರ ಪರಮಾತ್ಮನಲ್ಲಿ ನಮ್ಮಲ್ಲಿ ನಿತ್ಯವೂ ಇರುತ್ತಾ ಇರುವಂತಹ ಬರ್ತಾ ಇರುವಂತಹ ದುರ್ಗುಣಗಳು ಹಾಗೂ ಅಸ್ವಾತಂತ್ರ್ಯ ಮೊದಲಾದವುಗಳು, ಅಪರಿಪೂರ್ಣತೆಗಳು, ಇದೆಲ್ಲವನ್ನೂ ದೇವರಲ್ಲಿ ನಾವು ನಿರಾಕರಣೆ ಮಾಡ್ತಾ ಹೋಗಬೇಕು. ಎಷ್ಟು ಎಷ್ಟು ಈ ದುರ್ಗುಣಗಳನ್ನು, ಅಪರಿಪೂರ್ಣತೆಯನ್ನು ನಾವು ನಿರಾಕರಣೆ ಮಾಡ್ತಾ ಹೋಗ್ತೀವಿ, ಅಷ್ಟು ನಾವು ದೇವರನ್ನು ತಿಳಿದುಕೊಳ್ಳಿಕ್ಕೆ ಹತ್ತಿರ ಆಗ್ತೀವಿ. ಇದೂ ಕೂಡ ದೇವರ ಸ್ವರೂಪವೇ ಆಗಿದೆ. ಇದೂ ಕೂಡ ದೇವರ ಸ್ವರೂಪ ಚಿಂತನೆಯೇ ಆಗಿದೆ, ಬೇರೆ ಅಲ್ಲ. ಈಗ ನಾವೊಂದು ಮಗು ಏನು ಅಂದ್ಕೊಂಡ್ಬಿಟ್ಟಿರುತ್ತೆ, ಬಟ್ಟೆಯೂ ಒಂದೇ, ಒಂದು ಕಲಶ, ಒಂದು ತಂಬಿಗೆನೂ ಒಂದೇ ಅಂತ ತಿಳ್ಕೊಂಡ್ಬಿಟ್ಟಿರುತ್ತೆ ಮಗು. ಆವಾಗ ನಾವು ಹೇಳ್ತೀವಿ, ನೋಡು ತಂಬಿಗೆ ಬಟ್ಟೆ ಅಲ್ಲ ಅಂತ ಹೇಳ್ತೀವಿ. ಆವಾಗ ಆ ಮಗುವಿಗೆ ಅರ್ಥ ಆಗುತ್ತೆ, ಬಟ್ಟೆ ಬೇರೆ ತಂಬಿಗೆ ಬೇರೆ ಅಂತ. ಹಾಗೆ ದೇವರನ್ನು ನಾವು ಜೀವ ಅಲ್ಲ, ಜಡ ಅಲ್ಲ ಅಂತ ಹೇಳ್ತಾ ಹೋಗಬೇಕು. ಹೀಗೆ ಹೇಳಿ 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 ನಾವು ದೇವರ ಬಗ್ಗೆ ಯಥಾರ್ಥವಾದ ಅರಿವನ್ನು ನಾವು ಹೊಂದಬೇಕು. ಹೀಗೆ ಈ ಮಾರ್ಗದಲ್ಲಿ ನಾವು ದೇವರನ್ನು ತಿಳಿದುಕೊಳ್ಳುವುದು ಬಹಳ ಸುಲಭ ಆಗುತ್ತೆ. ಯಾಕೆ ಅಂದರೆ ನಿತ್ಯ ಅನುಭವ, ನಾವೇನು ಅನುಭವಿಸ್ತಾ ಇದ್ದೀವಿ ಅದೆಲ್ಲವನ್ನು ಕೂಡ ದೇವರಲ್ಲ ಅಂತ ನಾವು ನಿರಾಕರಣೆ ಮಾಡ್ತಾ ಹೋಗಬೇಕು. ಇದು ಸುಲಭ ಆಗುತ್ತೆ ಮತ್ತು ದೇವರ ಸ್ವರೂಪ ಚಿಂತನೆಯೂ ಕೂಡ ಆಗುತ್ತೆ ಎಂಬುದಾಗಿ ದೇವರ ಸ್ವರೂಪವನ್ನು ಒಂದು ಹೊಸ ಆಯಾಮದಲ್ಲಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂಥ ಭಗವಂತನ ಪರಿಚಯವನ್ನು ಮಾಡಿಸ್ತಾ ಇರುವಂತಹ ಪರಿಮಳಾಚಾರ್ಯರಿಗೆ ಹಾಗೂ ಅವರ ಗುರುಗಳೆಲ್ಲರಿಗೂ ಕೂಡ ನಾವು ಅನಂತ ಕೃತಜ್ಞತೆಗಳ ನಮಸ್ಕಾರವನ್ನು ಸಲ್ಲಿಸೋಣ ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯತವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.